ಹಾಗೆ ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ವೇರ್ ಮಾಡಿದಾಗ ಕೆಲವೊಬ್ರು ನನಗೆ ಕೇಳಿದ್ರು, ಅದ್ರದ್ದು ಚೈನ್ ಏನಿದೆ ಅದು ಎಷ್ಟಾಯಿತು. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ chandu kannada vlogsಗೆ welcome. ಸ್ನೇಹಿತರೆ, ಇವತ್ತು ನಾನೊಂದು ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದೇನಪ್ಪ ಅಂದರೆ, ಕಡಿಮೆ ಗ್ರಾಮಲ್ಲಿ ನಮಗೆ ಒಂದು ಗೋಲ್ಡ್ ಚೈನ್ ಅಂತಲೇ ಹೇಳ್ಬೋದು. ತುಂಬಾ ಲುಕ್ಕಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದ್ರ ಜೊತೆ ಬೀಡ್ಸ್ ಕೂಡ ಇರುತ್ತೆ. ಅದು ತುಂಬ ಕಡಿಮೆ ವೇಟಲ್ಲಿರುತ್ತೆ. ಹಾಗೆ ಬಜೆಟ್ ಕೂಡ ಅಷ್ಟೇ, ಫ್ರೆಂಡ್ಲಿ ಬಜೆಟಲ್ಲೇ ತೊಗೋಬೋದು. ತುಂಬ ಕಡಿಮೆ ಪ್ರೈಸ್ಗೆ ನಮಗೆ ಸಿಗುತ್ತೆ. ಅದೇನು ಅಂತ ಎಲ್ಲ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದು ಗುಂಡಿಂದು ಸರ. ಇದು ಸರ ಬಂದು ನೋಡಿ ಇಷ್ಟೇ ಇರೋದು. ಬಟ್ ಸ್ಯಾರಿಗೆಲ್ಲ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ನಮಗೆ ಕಾಣಿಸುತ್ತೆ ನೋಡಿ. ಈ ರೀತಿ ಇರುತ್ತೆ ಇದು ಸರ ಬಂದು. ಇದು ಬೀಡ್ಸ್ ಇರುತ್ತೆ ನಮಗೆ, ಬ್ಯಾಕ್ ಸೈಡ್ ಎಲ್ಲ ಬೀಡ್ಸ್ ಇರುತ್ತೆ. ಇದು ಮಧ್ಯೆ ಮಾತ್ರ ನೋಡಿ ಇಷ್ಟೇ ಗೋಲ್ಡ್ ಇರುತ್ತೆ. Nine one six pure gold ಇದು. ಇದು ಎಷ್ಟೋ ಜನ ನಾನು ಹಾಕೊಂಡಾಗ ಆರ್ಟಿಫಿಷಿಯಲ್ ಅಂತ ಅನ್ಕೊಂಡಿದ್ದಾರೆ, ಬಟ್ ಇದು ಆರ್ಟಿಫಿಷಿಯಲ್ ಅಲ್ಲ, ಗೋಲ್ಡ್ ಇದು. ಕಡಿಮೆ ಗ್ರಾಮಲ್ಲಿ ನಾವು ಗೋಲ್ಡ್ ತಗೋಬೋದು ಅಂದ್ರೆ ಈ ತರ ಚಿಕ್ಕ ಪುಟ್ಟ ಚೈನ್ನ ತಗೋಬೋದು. ನೋಡಿ ಇದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಕಡಿಮೆ ಗ್ರಾಮಲ್ಲಿ ನಾವು ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು ಅಂದ್ರೆ ಈ ರೀತಿ ಚಿಕ್ಕ ಪುಟ್ಟ ತಗೋಬೋದು. ಬಟ್ ಏನು ಅಂದ್ರೆ ಇದು ನೋಡಿ ಈ ತರ ಇದೆ. ಇದು ಫುಲ್ಲು ಗುಂಡಿದೆ, ಇದೆಲ್ಲ ಫುಲ್ಲು ಗುಂಡಲ್ಲಿ ಮಾಡಿದ್ದಾರೆ. ಬಟ್ ಇದನ್ನ ನಾನು ಫಸ್ಟ್ ಇದು ಜಾಯಿಂಟು ಬಿಚ್ಕೊಂಡೋಗುತ್ತೇನೋ, ಹೊಲ್ದಿದಾರೇನೋ ಅಂತ ಅನ್ಕೊಂಡಿದ್ದೆ. ಬಟ್ ಹೊಲ್ದಿಲ್ಲ. ಇದು ಫುಲ್ ಎಲ್ಲಾನು ಗುಂಡು ಗುಂಡೇನಿರುತ್ತಲ್ಲ ಚಿಕ್ಕದು, ಅದನ್ನೆಲ್ಲ ಆ ಮಣಿನ ಅದನ್ನೆಲ್ಲ ಫುಲ್ಲು ಜಾಯಿಂಟ್ ಮಾಡಿದ್ದಾರೆ. ಜಾಯಿಂಟ್ ಮಾಡಿರೋದ್ರಿಂದ ಅದು ಏನೂ ಆಗೋದಿಲ್ಲ, ಹಾಗೆ ಇರುತ್ತೆ. ಅದು ನಾನು ಅನ್ಕೊಂಡಿದ್ದೆ ಇದು ದಾರದಲ್ಲಿ ಪೋಣಿಸಿದ್ದಾರೆ ಅನ್ಸುತ್ತೆ, ಬಿಚ್ಕೊಳ್ಳುತ್ತೇನೋ ಅಂತ ಎಲ್ಲ ಅನ್ಕೊಂಡಿದ್ದೆ. ಬಟ್ ಯಾವುದೇ ರೀತಿ ಅದು ಬಿಚ್ಕೊಂಡು ಹೋಗೋದಿಲ್ಲ, ಚೆನ್ನಾಗಿದೆ. ಹಾಗೆ ಇಲ್ಲಿ ನೋಡಿ, ಇದು ಕೂಡ ಅಷ್ಟೇ ಚಿಕ್ಕದು ಗುಂಡಾಕಿದ್ದಾರೆ. ಇದು ಟೋಟಲ್ ಬಂದು ನಮಗೆ ಒಂದೂವರೆ ಗ್ರಾಮ್ ಇದೆ. ಇದು ನಾನು ತಗೊಂಡಿದ್ದು ಅಕ್ಷಯ ತೃತೀಯಾಗೆ ತಗೊಂಡಿದ್ದು. ಇದು ಬಂದು ಒಂದೂವರೆ ಗ್ರಾಮ್ ಇದೆ. ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ಯಾರಿ ಮೇಲೆಲ್ಲ ವೇರ್ ಮಾಡಿರಂತೂ ತುಂಬಾನೇ ಹೈಲೈಟಾಗಿ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಕೆಲವೊಬ್ರಿಗೆ ತುಂಬ ವೆಯ್ಟ್ ಇರೋದು, ತುಂಬ ಜಾಸ್ತಿ ಇರೋದು ತಗೊಳ್ಳೋದಕ್ಕಾಗೋದಿಲ್ಲ, ಕೆಲವೊಬ್ರಿಗೆ ಹಾಕೋದಕ್ಕೆ ಇಷ್ಟ ಆಗೋದಿಲ್ಲ. ಆ ಥರದವ್ರು ಈ ಥರ ಸಿಂಪಲ್ ಆಗಿರೋವನ್ನ ತಗೊಂಡ್ರೆ ನೋಡಿ ಬ್ಯಾಕ್ ಚೈನ್ ಈ ರೀತಿ ಬರುತ್ತೆ. ತುಂಬಾನೇ ಚೆನ್ನಾಗಿ ತುಂಬ ಹೈಲೈಟಾಗಿ ಕಾಣುತ್ತೆ. ನಾನು ಪಿಕ್ ಕೂಡ ಹಾಕಿರ್ತೀನಿ, ನಾನು ಹಾಕೊಂಡಿದ್ದೀನಲ್ಲ ಅದು. ಹಾಗೆ ಇದ್ರ ಜೊತೆ ಒಂದು ಮ್ಯಾಚಿಂಗ್ ಓಲೆ, ಇದಕ್ಕೆ ಮ್ಯಾಚಿಂಗ್ ಆಗೋ ರೀತಿ ಒಂದು ಜೊತೆ ಓಲೆ ಕೂಡ ತಗೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಇದು ಇದು ಇದಕ್ಕೆ ಮ್ಯಾಚಿಂಗ್ ಆಗುತ್ತೆ. ಬಟ್ ಏನು ಅಂದರೆ ಇದು ತಗೊಂಡು ತುಂಬಾನೇ ದಿವಸ ಆಯಿತು ಓಲೆ. ಇದು ಮೊದಲು ಆರೆಂಜ್ ಕಲರ್ ಇತ್ತು. ಬಟ್ ನಾನು ಅದು ಹರಳೇನಿರುತ್ತಲ್ವ, ಇದೆಲ್ಲ ಸ್ವಲ್ಪ ಸುಟ್ಟೋಗಿರೋ ಥರ ಇತ್ತು. ಅದು ಆರೆಂಜ್ ಕಲರ್ದು ಬೀಡ್ಸ್ ಇತ್ತು. ಆಗ ಏನು ಮಾಡಿದೆ ಅಂದರೆ ಅದನ್ನು ಚೇಂಜ್ ಮಾಡಿ, ಅವರು ಆರೆಂಜ್ ಕಲರ್ ಸಿಗಲಿಲ್ಲ ಅಂದರು, ಸರಿ ಗ್ರೀನೇ ಹಾಕ್ಕೊಡಿ ಅಂತ ಕೇಳಿದೆ. ಆಗ ನೋಡಿ ಅವರು ಇದನ್ನು ಹಾಕ್ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಇದು ಮತ್ತು ಇದು ತುಂಬಾ ಚೆನ್ನಾಗಿ ಮ್ಯಾಚಿಂಗ್ ಆಗುತ್ತೆ. ಸಿಂಪಲ್ಲಾಗಿ ಫಂಕ್ಷನ್ಸ್ಗೆಲ್ಲ ಡ್ರೆಸ್ ಮೇಲೂ ಕೂಡ ವೇರ್ ಮಾಡ್ಬೋದು, ಸ್ಯಾರಿ ಮೇಲೆ ಕೂಡ ವೇರ್ ಮಾಡ್ಬೋದು. ನಮಗೆ ಎರಡ್ರ ಮೇಲೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮಗೆ ಅದರಲ್ಲೂ ಕೂಡ ಕೆಲವೊಬ್ಬರೆಲ್ಲ ಹೆಣ್ಮಕ್ಳು ಚಿಕ್ಕ ಪುಟ್ಟ ಸೇವಿಂಗ್ಸ್ ಅಂತ ಮಾಡ್ಕೊಂಡಿರ್ತಾರೆ, ದೊಡ್ಡ ದೊಡ್ಡ ಒಡವೆ ತಗೊಳ್ಳೋದಕ್ಕಾಗೋದಿಲ್ಲ. ಅದರಲ್ಲೂ ಈಗಂತೂ ರೇಟ್ ಅಂತೂ ತುಂಬಾ ಜಾಸ್ತಿ ಇದೆ. ದೊಡ್ಡ ದೊಡ್ಡ ಒಡವೆಗಳನ್ನೆಲ್ಲ ತಗೊಳ್ಳೋದಕ್ಕಾಗೋದಿಲ್ಲ, ಜಾಸ್ತಿ ಗ್ರಾಮ್ ಎಲ್ಲ. ಅಂಥವ್ರು ಈ ಥರ ಚಿಕ್ಕ ಪುಟ್ಟ ಇದು ಒಂದು ಗ್ರಾಮು, ಒಂದೂವರೆ ಗ್ರಾಮು, ಎರಡು ಗ್ರಾಮ್ ಎಲ್ಲ ಥರನೂ ಸಿಗುತ್ತೆ. ಹಾಗೆ ಇದು ಬಂದು ಮೂರುವರೆ ಗ್ರಾಮ್ ಇದೆ ನೋಡಿ, ಇದು ಬಂದು ಮೂರುವರೆ ಗ್ರಾಮ್ ಇದೆ. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನನಗೆ ಈ ಥರ ಕೆಳಗಡೆ ಈ ಥರ ಜುಮ್ಕ ಈ ಥರದ್ದು ಏನಾದರೂ ಇರಬೇಕು, ಈ ಥರದ್ದು ಇಷ್ಟ ನನಗೆ ಓಲೆಯಲ್ಲಿ. ಇದು ನಾನು ರೆಡಿನೇ ತೊಗೊಂಡಿದ್ದು ನನ್ನ ಮದುವೆ ಆದ ಟೈಮಲ್ಲಿ ಹೊಸ್ದಾಗಿ. ಆಲ್ರೆಡಿ ಏಳು ವರ್ಷ ಆಗಿದೆ ಇದು ತಗೊಂಡು, ಆಗ ತಗೊಂಡಿದ್ದು. ಇದು ಬಂದು ಈಗ ಅಕ್ಷಯ ತೃತೀಯಗೆ ತಗೊಂಡಿದ್ದು ನಾನು. ಈಗ ಮೇನಲ್ಲಿ ಅಕ್ಷಯ ತೃತೀಯ ಬರುತ್ತಲ್ಲ, ಆಗ ತಗೊಂಡಿದ್ದು ಇದನ್ನ. ಇದು ಈ ಸರನ ತಗೊಂಡಿದ್ದು ನಾನು ಮೇ ಟೈಮಲ್ಲಿ. ಆಗ ಗೋಲ್ಡ್ ರೇಟ್ ಬಂದು ಆರು ಸಾವಿರ ಚಿಲ್ಲರೆನ ಇತ್ತು. ನನಗಿದು ಹತ್ತು ಸಾವಿರ ಬಿದ್ದಿತ್ತು. ಈ ಸರ ಏನಿದೆ ನನಗೆ ಇದು ಹತ್ತು ಸಾವಿರ ರೂಪಾಯಿ ಆಗಿತ್ತು. ಅಂದರೆ ಇದು ಸ್ವಲ್ಪ ವೇಸ್ಟೇಜು, ಕೂಲಿ ಈ ಥರದ್ದು ಎಲ್ಲ ಕೂಡ ಅವ್ರು ಆ್ಯಡ್ ಮಾಡ್ತಾರೆ. ಹಾಗೆ ಬ್ಯಾಕ್ ಚೈನ್ ಏನಿದೆ ಇದಕ್ಕೂ ಕೂಡ, ಈ ಮಣಿಗೂ ಎಲ್ಲದಕ್ಕೂ ಅವರು ಅಮೌಂಟ್ನ ಆ್ಯಡ್ ಮಾಡ್ತಾರೆ. ಬ್ಯಾಕಲ್ಲಿ ನೋಡಿ ಈ ರೀತಿ ಥ್ರೆಡ್ ಕೊಟ್ಟಿದ್ದಾರೆ, ಅಂದರೆ ಇದು ದಾರ ಕೊಟ್ಟಿದ್ದಾರೆ. ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡಿ ಹಾಕೋಬೋದು. ಬಟ್ ಇದು ಕುತ್ತಿಗೆಗೆ ಹತ್ತ ಬಂದ್ರೇ ಅದು ಲುಕ್ಕು ಚೆನ್ನಾಗಿರೋದು, ತುಂಬಾ ಚೆನ್ನಾಗಿದೆ. ಈ ಥರ ಸಿಂಪಲ್ಲಾಗಿ ತೊಗೊಂಡ್ರೆ ಎಲ್ಲಾದರೂ, ಅಂದರೆ ನಿಮ್ಮ ಹತ್ರ ಗ್ರ್ಯಾಂಡಾಗಿ ಒಂದು ಲಾಂಗ್ ಚೈನ್ ಎಲ್ಲ ಇತ್ತು ಅಂದರೂ ಕೂಡ ಇದನ್ನು ಸಿಂಪಲ್ಲಾಗಿ ಅಂದರೆ ಚೋಕರ್ ಥರ ಬಳಸ್ಕೋಬೋದು. ಕುತ್ತಿಗೆಗೆ ಹತ್ತ ಬರುತ್ತೆ, ಚೋಕರ್ ಥರ ಬಳಸ್ಕೋಬೋದು. ಹಾಗೆ ಮಕ್ಳಿಗೂ ಕೂಡ ಹಾಕ್ಬೋದು ಮ್ಯಾಚಿಂಗ್ ಡ್ರೆಸ್ಗೆಲ್ಲ. ಹಾಗೆ ಸ್ಯಾರಿ ಕೂಡ ಅಷ್ಟೇ, ನೀವು ಮ್ಯಾಚಿಂಗ್ ಕೂಡ ಮಾಡ್ಕೋಬೋದು. ಇಲ್ಲ ಒಂದು ಐದು ಗ್ರಾಮ್ಗೆ ಪೆಂಡೆಂಟ್ ಬರುತ್ತೆ, ಈ ಥರ ಬೀಡ್ಸ್ ಕೂಡ ಇರುತ್ತೆ. ಒಂದು ಐದು ಗ್ರಾಮ್ಗೆ ನಮಗೆ ಪೆಂಡೆಂಟ್ ಕೂಡ ಬರುತ್ತೆ, ಲಕ್ಷ್ಮಿ ಪೆಂಡೆಂಟ್ ಈ ಥರದ್ದು. ಅದನ್ನು ಕೂಡ ತಗೊಂಡು ಇದು ಸರ ನಮಗೆ ಕಲರ್ಸ್ ಕಲರ್ಸ್ ಬೀಡ್ಸ್ ಬರುತ್ತೆ, ಆ ಥರ ಬೀಡ್ಸ್ನು ಕೂಡ ತಗೊಂಡು ಯೂಸ್ ಮಾಡ್ಕೋಬೋದು. ತುಂಬ ಕಡಿಮೆ ವೆಯ್ಟಲ್ಲಿ ಒಂದು ಐದು ಗ್ರಾಮು, ಮೂರು ಗ್ರಾಮು, ನಾಲ್ಕು ಗ್ರಾಮ್ ಈ ಥರದ್ರಲ್ಲೆಲ್ಲ ಪೆಂಡೆಂಟ್ ಸಿಗುತ್ತೆ, ಆ ಥರ ಕೂಡ ತಗೋಬೋದು. ಬಟ್ ಆದರೆ ಈ ಒಂದು ಗೋಲ್ಡ್ ಏನಿದೆ ಇದು ನೈನ್ ಒನ್ ಸಿಕ್ಸ್ ಅನ್ನೋದಕ್ಕೆ ಏನು ಗ್ಯಾರಂಟಿ ಅಂದರೆ ನಾವು ಅಂಗಡಿಯವ್ರ ಮೇಲೆ ಒಂದು ನಂಬಿಕೆ ಇಡಬೇಕಷ್ಟೇ. ಇದ್ರ ಮೇಲೆಲ್ಲ ಮಾರ್ಕ್ ಎಲ್ಲ ಏನು ಹಾಕಿರೋದಿಲ್ಲ, ಅವ್ರು ಹೇಳಿದ್ದಾರೆ. ಮತ್ತು ಸ್ಲಿಪ್ ಕೂಡ ಕೊಟ್ಟಿದ್ದಾರೆ, ಪ್ಯೂರ್ ನೈನ್ ಒನ್ ಸಿಕ್ಸ್ ಅಂತ ಹೇಳಿ ಕೊಟ್ಟಿದ್ದಾರೆ. ತುಂಬ ಅಂಗಡಿಲಿ ಈ ಥರದ್ದೆಲ್ಲ ಈಗ ಟ್ರೆಂಡಿಂಗಲ್ಲಿದೆ, ಈ ಥರ ಸರಗಳೆಲ್ಲ ಈಗ ಟ್ರೆಂಡಿಂಗಲ್ಲಿದೆ. ಕಡಿಮೆ ವೆಯ್ಟಲ್ಲಿ ತುಂಬಾ ಗ್ರ್ಯಾಂಡ್ ಲುಕ್ ಕೊಡೋ ಅಂಥ ಸರಗಳು ತುಂಬಾ ಟ್ರೆಂಡಿಂಗಲ್ಲಿದೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ನ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಕೂಡ ಒಂದು ಮ್ಯಾಚಿಂಗ್ ಇಯರಿಂಗ್ಸು ನೋಡಿ, ಇದು ಇದು ಕೂಡ ಅಷ್ಟೇ. ಇದು ಬಂದು ನಾಲ್ಕೂವರೆ ಏನೋ ಐದು ಗ್ರಾಮು ಇದೆ ಇದು. ಇದು ಕೂಡ ಅಷ್ಟೇ ನೀಟಾಗಿ ಮ್ಯಾಚ್ ಆಗುತ್ತೆ ಈ ಸರಕ್ಕೆ, ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದರಲ್ಲಿ ನೋಡಿ ಗ್ರೀನ್ ಬೀಡ್ಸ್ ಬಂದಿದೆ, ಇದರಲ್ಲಿ ಮಧ್ಯೆ ಗ್ರೀನ್ ಬೀಡ್ಸ್ ಬಂದಿದೆ, ಡಿಸೈನ್ ಬಂದು ಈ ರೀತಿ ಇದೆ, ಆ್ಯಂಟಿಕ್ ಫಿನಿಶಿಂಗ್ ಇದೆ. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ಅಷ್ಟೇ ಈ ಸರಕ್ಕೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ನೋಡಿ.
ಇದು ಫುಲ್ ಗ್ರೀನ್ ಕಲರ್ ಇದೆ, ಬಟ್ ಸ್ವಲ್ಪ ವಿಡಿಯೋದಲ್ಲಿ ಬ್ಲಾಕ್ ಥರ ಕೂಡ ಕೆಲವೊಂದು ಟೈಮ್ ಕಾಣುತ್ತೆ, ಬಟ್ ಅದು ವಿಡಿಯೋದು ಮಿಸ್ಟೇಕು. ಇಲ್ಲಿ ನೋಡಿ, ಇದು ಕೂಡ ಅಷ್ಟೇ ಗ್ರೀನ್ ಬೀಡ್ಸ್ ಇದೆ. ಇದು ಬಂದು ಮೂರುವರೆ ಗ್ರಾಮ್ ಇದೆ, ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದು ಬಂದು ನಾಲ್ಕೂವರೆ ಗ್ರಾಮ್ ಇದೆ. ಇದು ಕೂಡ ಅಷ್ಟೇ ಇದಕ್ಕೆ ಮ್ಯಾಚ್ ಆಗುತ್ತೆ. ಬಟ್ ಇದೇನಿದೆ, ಇದು ಗೋಲ್ಡ್ ಅಲ್ಲ, ಇದು ಸಿಲ್ವರು. ಸಿಲ್ವರ್ ಜ್ಯುವೆಲರಿ ಈಗೆಲ್ಲ ಫ್ಯಾಷನ್ ಆಗಿದೆಯಲ್ಲ, ಹಾಗಾಗಿ ಇದು ಸಿಲ್ವರು. ಇದು ನನಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಆಗಿತ್ತು. ಇದನ್ನ ನಾನು ಬಂದು ಒಂದು ಇನ್ಸ್ಟಾಗ್ರಾಮಲ್ಲಿ ದಾಬಸ್ಪೇಟೆಯಲ್ಲಿ ಒಂದು ಜ್ಯುವೆಲರಿ ಶಾಪ್ ಇದೆ, ಅಲ್ಲಿ ತುಂಬಾ ಫೇಮಸ್ಸು, ಅಲ್ಲಿ ಹೋಗಿ ತೊಗೊಂಡು ಬಂದಿದ್ದೆ. ಇದು ಬಂದು ಸಿಲ್ವರ್ ಜ್ಯುವೆಲರಿ, ಬಟ್ ತುಂಬಾ ಚೆನ್ನಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಗೋಲ್ಡ್ ಅನ್ನೋ ರೀತಿನೇ ಕಾಣುತ್ತೆ, ಯಾವುದೇ ರೀತಿ ಸಿಲ್ವರ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಕಾಣುತ್ತೆ ಇದು. ಬಟ್ ಸಿಲ್ವರ್ ಇದು ನೋಡ್ತಾ ಇರ್ಬೋದು, ಫಿನಿಶಿಂಗ್ ಮಾತ್ರ ಎಲ್ಲ ತುಂಬಾನೇ ಚೆನ್ನಾಗಿ ಬಂದಿದೆ. ಇದು ಒಂದು ಸಾವಿರದ ಇನ್ನೂರು ರೂಪಾಯಿ ಆಗಿತ್ತು, ನಾಲ್ಕೂವರೆ ಗ್ರಾಮ್ ಇದೆ ಇದು. ಇದು ಕೂಡ ಇದು ಎರಡು ಸೇರಿ ಇವೆಲ್ಲನೂ ಗೋಲ್ಡು ನೋಡಿ. ಇದು nine one six pure gold ಅಂತ ಹೇಳಿದ್ದಾರೆ. ಬಟ್ ಏನು ಅಂದರೆ ಸ್ವಲ್ಪ ಹುಷಾರಾಗೆ ಇದನ್ನ ಯೂಸ್ ಮಾಡಬೇಕು, ಯಾಕೆಂದರೆ ದಾರದಲ್ಲಿ ಪೋಣಿಸಿರ್ತಾರಲ್ವ, ಹಾಗಾಗಿ ಸ್ವಲ್ಪ ಹುಷಾರಾಗಿ ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗೇ ಬಾಳಿಕೆ ಬರುತ್ತೆ. ಇದರಲ್ಲಿ ನಿಮಗೆ ಕಲರ್ಸ್ ಎಲ್ಲ ಸಿಗುತ್ತೆ, ಹಾಗೆ ಡಿಸೈನ್ಸ್ ಕೂಡ ಬೇರೆ ಬೇರೆ ಡಿಸೈನ್ಸ್ ಕೂಡ ಸಿಗುತ್ತೆ. ನಿಮಗೆ ಇಷ್ಟ ಆದರೆ ತಗೋಬೋದು. ಒಟ್ನಾಗ ಚಿಕ್ಕ ಪುಟ್ಟದಾಗ ಹೆಣ್ಮಕ್ಳು ಸೇವಿಂಗ್ ಮಾಡಿ ಏನಾದರೂ ಒಂದು ತಗೋಬೇಕು ಅಂದರೆ ಈಗಂತೂ ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಇದೆ. ಒಂದು ಹತ್ತು ಸಾವಿರ ಹದಿನೈದು ಸಾವಿರಕ್ಕೆಲ್ಲ ಏನು ಗೋಲ್ಡ್ ಬರೋದೇ ಇಲ್ಲ. ಒಂದು ಗ್ರಾಮ್ ತಗೋಬೇಕು ಅಂದ್ರೂ ಈಗ ಎಂಟು ಹತ್ತು ಸಾವಿರ ಆಗಿಬಿಡುತ್ತೆ. ಹಾಗಾಗಿ ನಾನು ತೊಗೊಂಡಿದ್ದು ಇದು ಹೇಳಿನಲ್ಲ, ಮೇನಾಗಿ ತೊಗೊಂಡಿದ್ದು ನನಗೆ ಹತ್ತು ಸಾವಿರ ಆಗಿತ್ತು. ಈಗೆಲ್ಲ ತೊಗೊಳ್ತೀರಾ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ, ಯಾಕೆಂದರೆ ಈಗ ಗೋಲ್ಡ್ ರೇಟ್ ಕೂಡ ಜಾಸ್ತಿ ಆಗಿದೆಯಲ್ವ, ಏಳು ಸಾವಿರ ಆಗಿದೆ. ಏಳು ಸಾವಿರ ಒಂದೂವರೆ ಗ್ರಾಮ್ಗೆ ಅಂದರೆ ನಮಗೆ ಅದೇನೆ ಹತ್ತುವರೆ ಸಾವಿರ ಗೋಲ್ಡ್ ಆಗಿಬಿಡುತ್ತೆ. ಅಂದರೆ ಮೇಕಿಂಗು ವೇಸ್ಟೇಜ್ ಎಲ್ಲ ಸೇರಿ ಒಂದು ಹನ್ನೆರಡು ಹದಿಮೂರು ಸಾವಿರ ಆಗುತ್ತೆ ಈಗಿನ ರೇಟ್ಗೆ ಹೋದರೆ. ಹನ್ನೆರಡರಿಂದ ಹದಿಮೂರು ಸಾವಿರ, ಟೋಟಲಿ ಒಂದು ಹದಿನೈದು ಸಾವಿರದ ಹತ್ರ ಹತ್ರ ಹೋಗುತ್ತೆ, ಅಷ್ಟಾಗುತ್ತೆ. ಕೆಲವೊಬ್ರು ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕ್ತಾಯಿದ್ರು ಹದಿನೈದು ಸಾವಿರಕ್ಕೆ ಅವರು ಹಾಕಿದ್ರು, ನೋಡಿದ್ದೆ. ಅದು ಒಂದು ಗ್ರಾಮ್ಗಿನ್ನ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ರು ತೂಕ. ಹಾಗಾಗಿ ಇದು ಬಂದು ಒಂದೂವರೆ ಗ್ರಾಮ್ ಇದೆ, ನನಗೆ ಹತ್ತು ಸಾವಿರ ರೂಪಾಯಿ ಆಗಿತ್ತು. ತುಂಬಾ ಚೆನ್ನಾಗಿದೆ. ನೀವು ಯಾರಾದರೂ ಕಡಿಮೆ ದುಡ್ಡಲ್ಲಿ ಒಂದು ಗೋಲ್ಡ್ನ ಪರ್ಚೇಸ್ ಮಾಡಬೇಕು ಅಂದರೆ ಈ ಥರ ಆಪ್ಷನ್ ಮಾಡ್ಕೋಬೋದು ನೀವು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಹಾಗಾಗಿ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ವೇರ್ ಮಾಡಿದಾಗ ಕೆಲವೊಬ್ಬರು ನನಗೆ ಕೇಳಿದರು, ಅದ್ರದ್ದು ಚೈನ್ ಏನಿದೆ ಅದು ಎಷ್ಟಾಯಿತು, ಪ್ರೈಸು ಹೇಗಿದೆ ಅಂತ ಎಲ್ಲ ತೋರಿಸು ಅಂತ. ಹಾಗಾಗಿ ಈ ವಿಡಿಯೋನ ನಾನು ಮಾಡಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಫ್ರೀ ಸಬ್ಸ್ಕ್ರೈಬ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ನಿಮಗೆ ಟೈಲರಿಂಗ್ ವಿಡಿಯೋಸ್ ಎಲ್ಲ ಸಿಗುತ್ತೆ, ಒನ್ಸರಿ ವಿಸಿಟ್ ಮಾಡಿ ನೋಡಿ. Thank you for watching. Thank you all.